Hi friends, welcome back to my channel. ಇವತ್ತಿನ ವ್ಲಾಗ್ ಶುರು ಮಾಡ್ತಾ ಇದ್ದೀನಿ. ಲಾಸ್ಟ್ ವ್ಲಾಗಲ್ಲೇ ನೀವೆಲ್ಲರೂ ನೋಡಿದ್ರಿ ನಾವು ಮಂತ್ರಾಲಯಕ್ಕೆ ಹೊರಟಿದ್ದು. ಸೊ ಇವತ್ತು ನಾವು ಮಂತ್ರಾಲಯಕ್ಕೆ ಹೋದ್ಮೇಲೆ ಅಲ್ಲಿ ದರ್ಶನ ಹೇಗಾಯ್ತು ಅಂದ್ರೆ, ರಾಯರ ದರ್ಶನ ಹೇಗಾಯ್ತು ನಮ್ಗೆ, ನಾವಿಷ್ಟು ಜನ ಹೋಗಿದ್ದಲ್ವಾ, ಎಲ್ಲಿ ರೂಮ್ ಮಾಡಿದ್ವಿ, ಎಷ್ಟು ಗಂಟೆಗೆ ಹೋಗಿ ರೀಚ್ ಆದ್ವಿ ಅನ್ನೋದು ಇವತ್ತಿನ ವ್ಲಾಗಲ್ಲಿ ಇರತ್ತೆ. ಅಂಡ್ ಇವತ್ತಿನ ವ್ಲಾಗ್ ನಿಮ್ಗೆ ಏನಾದ್ರು ಒಂದು ಸ್ವಲ್ಪ ಆದ್ರೂ ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡಿ ಅಂಡ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತ ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ತುಂಬಾ ಜನ ನನಗೆ ಕಮೆಂಟ್ಗಳು ಮಾಡಿದ್ರಿ, ನಿಖಿತಾ ಒಳ್ಳೆ ಕೆಲಸ ಮಾಡಿದೀರಾ, ರಾಯರ ದರ್ಶನ ಚೆನ್ನಾಗಿ ಆಗ್ಲಿ ನಿಮ್ಗೆ, ಇನ್ನು ಅಂದ್ರೆ ಎಲ್ಲರೂ ತುಂಬಾನೇ ಬ್ಲೆಸ್ ಮಾಡಿದ್ರ. ಇನ್ನು ಸುಮಾರು ಜನ ರಾಯಚೂರು ನಮ್ಮೂರು ಅಂತ ಹೇಳ್ಬಿಟ್ಟು ಎಷ್ಟೊಂದ್ ಜನ ಕಮೆಂಟ್ ಮಾಡಿದೀರಾ. ಸೊ ತುಂಬಾನೇ ಖುಷಿ ಆಯ್ತು ನಿಮ್ಮೆಲ್ಲರ ಕಮೆಂಟ್ಸ್ಗಳನ್ನ ನೋಡಿ. ಅಂಡ್ ನೀವೆಲ್ಲರೂ ಎಷ್ಟು ಸಪೋರ್ಟ್ ಮಾಡ್ತಾ ಇದ್ದೀರಾ, ಎಲ್ಲರೂ ಎಷ್ಟು ಪ್ರೀತಿ ಇಟ್ಟಿದ್ದೀರಾ ನಮ್ಮ ಫ್ಯಾಮಿಲಿ ಮೇಲೆ ಅನ್ನೋದು ಇನ್ನೂ ನನಗೆ ತುಂಬಾನೇ ಖುಷಿ ಆಯ್ತು ಅಂತಾನೆ ಹೇಳ್ಬೋದು. ಸೊ ರಾಯಚೂರು ನಿಯರ್ ಇರೋದು ಮಂತ್ರಾಲಯ ಅಲ್ವಾ. ಸೊ ರಾಯಚೂರು ಅಂತ ಹೇಳಿದ್ಮೇಲೆ ಇಲ್ಲಿ ನಮ್ಗೆ ಇವಾಗ ವಿಂಟರ್ ಸೀಸನ್ನು, ಚಳಿ ಚಳಿ ಇದೆ, ಆದ್ರೆ ಅಲ್ಲಿ ಸಿಕ್ಕಾಪಟ್ಟೆ ಸಿಕ್ಕಾಪಟ್ಟೆ ಬಿಸಿಲು ಆಯ್ತಾ. ಸೊ ಈ ಬಿಸಿಲು ಟೈಮ್ನಲ್ಲಿ ಅಲ್ಲಿ ಹೋದ್ರೆ ಸ್ಕಿನ್ ಎಲ್ಲ ಫುಲ್ಲು ಟ್ಯಾನ್ ಆಗ್ಬಿಡುತ್ತೆ. ಆದ್ರಿಂದ ಅದಕ್ಕೂ ಮುಂಚೆ ನಾನೊಂದು ಸ್ಕಿನ್ ಕೇರ್ ರೊಟೀನ್ ಬಗ್ಗೆ ನಿಮ್ಗೆ ತಿಳಿಸೋಣ ಅಂದ್ಬಿಟ್ಟು ಈ ವ್ಲಾಗ್ನ ಶುರು ಮಾಡ್ತೀನಿ. ಇದಾದ್ಮೇಲೆ ನಾನು ಅಲ್ಲಿಗೆ ಎಷ್ಟೊತ್ತಿಗೆ ಹೋಗಿ ರೀಚ್ ಆದ್ವಿ, ಏನಾಯ್ತು, ಏನ್ ಕತೆ, ಎಲ್ರು ಮಾಡಿದ್ವಿ ಅನ್ನೋದು ನಾನು ಕಂಟಿನ್ಯೂ ಮಾಡ್ತೀನಿ, ಓಕೆನಾ? ಸೊ ಇವಾಗ ನನ್ನ ಫೇಸ್ ಇವಾಗ ರಾಯಚೂರಿಂದ, ರಾಯಚೂರು ಮಂತ್ರಾಲಯದಿಂದ ಬಂದಾದ್ಮೇಲೆ ನನ್ನ ಸ್ಕಿನ್ ನೋಡ್ಬೋದು ಯಾವ ರೀತಿ ಕಾಣಿಸ್ತಾ ಇದೆ ಅಂತ. ಫುಲ್ ಟ್ಯಾನ್ ಟ್ಯಾನ್ ತರ ಆಗಿದೆ. ಅಂಡ್ ಜೊತೆಗೆ ಇಷ್ಟು ದಿನ ಒಂದ್ ಸ್ವಲ್ಪ ಸ್ಟ್ರೆಸ್ ಬೇರೆ, ಸ್ಟ್ರೆಸ್ ತುಂಬಾನೇ ಇತ್ತು ನನಗೆ. ಸೊ ಅದರಿಂದ ನನಗೆ ಅಂಡರ್ I ಬೇರೆ ಬ್ಲ್ಯಾಕ್ ಆಗಿದೆ, and black heads, white heads ಈ ರೀತಿ ಎಲ್ಲ ಆಗಿದೆ. ಸೊ ಆದ್ರಿಂದ ನಾನು ಪರ್ಪಲ್ ಇಂದ ಗುಡ್ ವೈಬ್ಸ್ ಅವರ
ಗೋಲ್ಡ್ ಬ್ರೈಟ್ನಿಂಗ್ ಪೀಲ್ ಆಫ್ ಮಾಸ್ಕ್ನ
ತರಿಸಿದೀನಿ. ಸೊ ಸಿಕ್ಕಾಪಟ್ಟೆ ನಿಮ್ಗೆ ಏನಾದ್ರೂ ಬ್ಲ್ಯಾಕ್ ಹೆಡ್ಸ್ ಇದ್ರೆ, ವೈಟ್ ಹೆಡ್ಸ್ ಇದ್ರೆ, ಏನಾದ್ರೂ ಸ್ಕಿನ್ ತುಂಬಾನೇ ಡಲ್ ಆಗಿ ಕಾಣಿಸ್ತಾ ಇದೆ ಅಂತ ಅಂದ್ರೆ ನಾನು ಇದನ್ನ ನಿಮ್ಗೆ ರೆಕಮೆಂಡ್ ಮಾಡ್ತೀನಿ. ಸೊ ಇವಾಗ ನಾನು ಇದನ್ನ ಪ್ಯಾಕ್ ಹಾಕಿ ತೋರಿಸ್ತೀನಿ ಯಾವ ರೀತಿ ನನ್ನ ಸ್ಕಿನ್ ಕಾಣಿಸುತ್ತೆ ಅಂತ ಹೇಳ್ಬಿಟ್ಟು. ಸೊ ಪಟ ಪಟ ಅಂತ ಅಂದ್ಬಿಟ್ಟು ಇವಾಗ ಈ ಪೀಲ್ ಆಫ್ ಮಾಸ್ಕ್ನ ಅಪ್ಲೈ ಮಾಡ್ಬಿಡ್ತೀನಿ, ಓಕೆನಾ? ಇದನ್ನ ತೋರಿಸ್ತೀನಿ ಮೊದಲನೇದಾಗಿ ನಾನು ಯಾವ ರೀತಿ ಇದೆ ಅಂದ್ಬಿಟ್ಟು ವಿತ್ ಝೂಮ್ ಅಲ್ಲಿ ತೋರಿಸ್ತೀನಿ. ಇಲ್ಲಿ ನೋಡಿ, ವಾವ್, ಈ ತರ ಅಪ್ಲೈ ಮಾಡೋದು. ಸೊ ಒಂದು 10 ಮಿನಿಟ್ಸ್ ಆದಮೇಲೆ ಇದನ್ನ ಪೀಲ್ ಮಾಡುವಂಥದ್ದು, ಓಕೆನಾ? ಸೊ ಇವಾಗ ನಾನು ಇದನ್ನ ನನ್ನ ಸ್ಕಿನ್ಗೆ ಫುಲ್ ಅಪ್ಲೈ ಮಾಡ್ತೀನಿ. ನೀಟಾಗಿ ಇದನ್ನ ಹೀಗೆ ಅಪ್ಲೈ ಮಾಡಬೇಕು.
ಈ ಗುಡ್ ವೈಬ್ಸ್ ಪ್ರಾಡಕ್ಟ್ಗಳೆಲ್ಲ ಸಲ್ಫೇಟ್ ಫ್ರೀ ಮತ್ತು ಪ್ಯಾರಬನ್ ಫ್ರೀ ಇರೋ ಅಂಥದ್ದು. ಮತ್ತು ಇದನ್ನು ವಾರದಲ್ಲಿ ಎಷ್ಟು ಸರಿ ಅಪ್ಲೈ ಮಾಡ್ಬೋದು ಅಂತಂದರೆ ಒಂದು ಸರಿ ಅಪ್ಲೈ ಮಾಡಿದ್ರೆ ತುಂಬಾ ಚೆನ್ನಾಗಿರುತ್ತೆ. ಸೊ ನಾನು ಹೇಳ್ದಂಗೆ ಡೆಡ್ ಸ್ಕಿನ್, ಡಾರ್ಕ್ ಸರ್ಕಲ್ ಈ ರೀತಿ ಮತ್ತು ಬ್ಲ್ಯಾಕ್ ಹೆಡ್ಸ್, ವೈಟ್ ಹೆಡ್ಸ್ ಈ ರೀತಿ ಏನೇ ಇದ್ರೂ ಆರಾಮಾಗಿ ರಿಮೂವ್ ಆಗುತ್ತೆ. ನೀಟಾಗಿ ನಾನು ಫೇಸ್ ಫುಲ್ಲು ನೀಟಾಗಿ ಅಪ್ಲೈ ಮಾಡ್ತಾ ಇದ್ದೀನಿ.
ಅಂಡರ್ I ಹತ್ರ ಆಗಿರ್ಬೋದು, ಮತ್ತು ನನ್ನ ಚಿನ್, ಚೀಕ್ ಎಲ್ಲ ಕಡೆನೂ ನೀಟಾಗಿ ಅಪ್ಲೈ ಮಾಡಿ ಒಂದು 8 ಟು 10 ಮಿನಿಟ್ಸ್ ಇಲ್ಲ ಒಂದು 15 ಮಿನಿಟ್ಸ್ ಅದು ಫುಲ್ ಡ್ರೈ ಆದಮೇಲೆ ಬಿಡೋವಂಥದ್ದು. ಇವಾಗ ಬಿಟ್ಟಾದ್ಮೇಲೆ ನೋಡಿ, ಫುಲ್ ನೀಟಾಗಿ ಪೀಲ್ ಮಾಡ್ತಾಯಿದ್ದೀನಿ. ವಾವ್, ಸಖತ್ತಾಗಿ ಬಂದಿತ್ತು. ನೀಟಾಗಿ ಅದು ರಿಮೂವ್ ಆಗ್ತಾಯಿತ್ತು. ನನ್ನ ಸ್ಕಿನ್ನು ಅಷ್ಟೇ ತುಂಬಾ ಸಾಫ್ಟ್ ಸಾಫ್ಟಾಗಿ ಬಂದಿದೆ, ನೋಡ್ಬೋದು ನೀವು. ಈ ಕಡೆ ಅರ್ಧ ಭಾಗ ತೆಗೆದ್ಮೇಲೆ ಯಾವ ರೀತಿ ಕಾಣಿಸ್ತಾ ಇದೆ ಅಂತ ತೋರಿಸ್ತಾ ಇದ್ದೀನಿ. ಹಾಗೆಯೇ ಸೊ ಹೈಲಿ ರೆಕಮೆಂಡ್ ಮಾಡ್ತೀನಿ ನಾನು ನಿಮಗೆ ಈ ಗುಡ್ ವೈಬ್ಸ್ ಅವರ ಗೋಲ್ಡ್ ಬ್ರೈಟನ್ ಪೀಲ್ ಆಫ್ ಮಾಸ್ಕ್ನ. ಸೊ ನಿಮ್ಗೆ ಏನಾದ್ರು ಬೇಕು ಅಂತಂದರೆ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಲಿಂಕ್ ಕೊಟ್ಟಿರ್ತೀನಿ ಫ್ರೆಂಡ್ಸ್, ಚೆಕ್ ಮಾಡ್ಬೋದು.
ಫ್ರೆಂಡ್ಸ್, ಎಷ್ಟು ಚೆಂದ ಆಗಿದೆ ಗೊತ್ತಾ ನನ್ನ ಸ್ಕಿನ್ನು? ಸಿಕ್ಕಾಪಟ್ಟೆ ಟ್ಯಾನ್ ಆಗಿಬಿಟ್ಟಿತ್ತು. ಸೊ ಆ್ಯಂಡ್ ಮತ್ತು ಫುಲ್ ಡಲ್ಲಾಗಿ ಕೂಡ ನನ್ನ ಫೇಸ್ ಕಾಣಿಸ್ತಾ ಇತ್ತು. ಆವಾಗಲೇ ನನ್ನ ವಿಡಿಯೋ ಶುರು ಮಾಡಿದಾಗ ಹೇಗಿತ್ತು ನನ್ನ ಸ್ಕಿನ್, ಇವಾಗ ಎಷ್ಟು ಚೇಂಜಸ್ ಆಯಿತು ಅಂತ ಹೇಳ್ಬಿಟ್ಟು ನಾನು ಹೈಲಿ ರೆಕಮೆಂಡ್ ಮಾಡ್ತೀನಿ. ಪರ್ಪಲ್ನಲ್ಲಿ ನಾನು ತೊಗೊಂಡಿರೋದು. ನಿಮಗೂ ಏನಾದ್ರು ಬೇಕು ಅಂತಂದರೆ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಲಿಂಕ್ ಕೊಟ್ಟಿರ್ತೀನಿ, ಚೆಕ್ ಮಾಡಿ. ಆ್ಯಂಡ್ ಜೊತೆಗೆ ಇವತ್ತು 6th December, ಇವತ್ತೇನು ನೀವು ಈ ಗುಡ್ ವೈಬ್ಸ್ ಪ್ರಾಡಕ್ಟ್ನ ತಗೊಂಡ್ರೆ buy one get one free ಸಿಗುತ್ತೆ. ಸೊ ಮಿಸ್ ಮಾಡ್ಕೊಬೇಡಿ. ಸೊ ಚೆಕ್ ಮಾಡಿ ಡಿಸ್ಕ್ರಿಪ್ಷನ್ ಬಾಕ್ಸ್ನ, ಓಕೆನಾ? ಆ್ಯಂಡ್ ಇವಾಗ ಬನ್ನಿ, ಹಾಗೇನೆ ನಾವು ಮಂತ್ರಾಲಯಕ್ಕೆ ರಾಯರ ದರ್ಶನ ಮಾಡಲಿಕ್ಕೆ ಹೋದ್ವಲ್ಲ, ಅದ್ರ ವಿಡಿಯೋನ ಕಂಟಿನ್ಯೂ ಮಾಡ್ತೀನಿ. ಓಕೆ, ಆ್ಯಂಡ್ ಈ ವಿಡಿಯೋ ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್.
ಲಾಸ್ಟ್ ವ್ಲಾಗ್ನಲ್ಲಿ ನಾನು ಹೇಳಿದೆ, ಅಮ್ಮ, ರಿಷಿ, ಭುವನ್, ಗಾನು ನಾಲ್ಕು ಜನನೂ ಭದ್ರಾವತಿಯಿಂದನೇ ಡೈರೆಕ್ಟಾಗಿ ಮೆಜೆಸ್ಟಿಕ್ಕಿಗೆ ಬಂದಿದ್ರು ಅಂತ. ಅಂದರೆ ಯಶವಂತಪುರದಲ್ಲಿ ಬಂದು ಇಳ್ಕೊಂಡು ಅಲ್ಲಿಂದ ಇಲ್ಲಿಗೆ ಮೆಜೆಸ್ಟಿಕ್ಕಿಗೆ ಬಂದು ನಮಗೋಸ್ಕರ ವೆಯ್ಟ್ ಮಾಡ್ತಾಯಿದ್ರು. ನಾನು ಇನ್ನು ಅಡುಗೆನ ಮಾಡ್ಕೊಂಡು ಬಂದಿದ್ದೆ, ಪಲಾವ್, ಪನ್ನೀರ್ ಪಲಾವ್, ಅಂದರೆ ತರಕಾರಿ ಪನ್ನೀರೆಲ್ಲ ಹಾಕ್ಬಿಟ್ಟು ಪಲಾವ್ ಮಾಡ್ಕೊಂಡು ಬಂದಿದ್ದೆ. ಇನ್ನು ನನ್ನ ತಮ್ಮಂಗೆ ಹೊಟ್ಟೆ ಹಸ್ವಾಗ್ಬಿಟ್ಟಿತ್ತಂತೆ, ಮಧ್ಯಾಹ್ನ ಬೇಗ ಊಟ ಮಾಡಿದ್ದೆ ಕೊಡಕ್ಕ ಅಂತ ಹೇಳ್ದ. ಅದ್ರ ಜೊತೆಗೆ ಗೋಬಿ ಮಂಚೂರಿ ಕೂಡ ತಂದಿದ್ದೆ, ಅದನ್ನು ತಿಂತಾಯಿದ್ರು. ಇನ್ನು ಅಮ್ಮನೂ ಕೂಡ ಅಷ್ಟೇ. ಮತ್ತು ಬೇಗನೆ ಊಟ ಮಾಡಬೇಕು ಅಂತ ಅನ್ನೋದಕ್ಕೆ ನಾನು ಬಂದಿದ್ದು ರೀಚ್ ಆಗಿದೆ 10:30 ಆಗೋಗಿತ್ತು. ಇನ್ನೆಲ್ಲರೂ ತಿನ್ನೋಷ್ಟಕ್ಕೆ 11 ಗಂಟೆ. ನಾನು ಏನೂ ತಿಂದಿರಲಿಲ್ಲ ಮನೆಯಲ್ಲಿ ಊಟ ಎಲ್ಲನೂ. ಬಂದು ಇಲ್ಲಿ ಬಂದು ತಿನ್ನೋಣ ಅಂತ ಅಂದ್ಕೊಂಡೆ. ಅಷ್ಟರಲ್ಲಿ ನನಗೆ ಈ ಕಾರಲ್ಲಿ ಬಂದು ಒಂಥರ ವಾಮಿಟ್ ಸೆನ್ಸೇಷನ್ ಶುರು ಆಗಿಬಿಡ್ತು. ಆದ್ದರಿಂದ ನನಗೆ ಅಷ್ಟಾಗಿ ಏನು ತಿನ್ನೋದಕ್ಕೆ ಆಗಲಿಲ್ಲ. ಸರಿ, ಎಲ್ರಿಗೂ ಒಂದೊಂದು ಬಾಕ್ಸ್ ಅಂತಲೇ ತೊಗೊಂಡು ಬಂದಿದ್ದು. ಇನ್ನು ಖುಷಿಮಾವಂತೂ ಫುಲ್ಲು ಹ್ಯಾಪಿ ಆಗಿಬಿಟ್ಟಿದ್ಲು ಅವಳು. ಎಲ್ಲರೂ ನೋಡಿದ ತಕ್ಷಣವೇ ಫುಲ್ ಖುಷಿ ಆಗಿಬಿಡ್ತಾಳೆ. ನಾನು ನೀವುಗಳು ಎಕ್ಸ್ಟ್ರಾ ಸೋಮ್ ಮನೆಯಲ್ಲಿ ಒಂದು ಸ್ವಲ್ಪ ತಿಂದಿದ್ರಷ್ಟೇ, ಇಲ್ಲಿ ಬಂದು ತಿಂತಾರೆ ಅಂತಂದರೆ ಅವರು ಕೂಡ ನನಗೂ ಬೇಡ, ನಾನು ಹೋಗಿ ಮಲ್ಕೊತೀನಿ, ನಾನು ರೆಸ್ಟ್ ಮಾಡ್ತೀನಿ ಅಂತ ಹೇಳಿಬಿಟ್ರು. ಸೊ ಅದಕ್ಕೆ ನೀವು ತಿನ್ರೋ, ನೀವು ತಿನ್ರೋ, ಇನ್ನೊಂದು ಬಾಕ್ಸ್ ತಿನ್ರೋ ಅಂತ ಅವರೆಲ್ರಿಗೂ ರಿಕ್ವೆಸ್ಟ್ ಮಾಡ್ತಾಯಿದ್ದೀನಿ.
ಹಾಯ್ ಮಾಡು, ಹಾಯ್ ಮಾಡು. ಅಲ್ಲೂ ತರಲೆ ನನ್ನ ಮಗಂದು.
ನಾನು ಮಾಡಿಲ್ಲ.
ಹಾಯ್ ಖುಷಿಮಾ, ಹಾಯ್ ಮಾಡು. ಹಾಯ್. ಹೊರಡ್ತಾ? ಹೌದಾ?
ಹೊರಡ್ತು.
ಹೊರಡ್ತು. ನಾನು ಅದಕ್ಕೆ ಇದೇನಪ್ಪ ಅಲ್ಲಿ ನೋಡ್ರಿ, ಇಲ್ಲಿ ಗೊತ್ತಾಗ್ತಲ್ಲ ಅಲ್ಲಿ.
ಕರೆಕ್ಟ್ ಟೈಮ್.
ಹೊರಡ್ತು. ತಿಂತಾವ್ರೆ ಎಲ್ಲ, ಇನ್ನು ತಿನ್ನೋದ್ರಲ್ಲೇ ಟೈಮ್. ನಂಗೆ ಅಷ್ಟು ಬೇಡ ರಾಜ, ಅಷ್ಟು ಬೇಡ ನನಗೆ, ಅಷ್ಟು ಬೇಡ. ಹೆಂಗಿದೆ? ಹಾ? ನಿಧಾನಕ್ಕೆ ತಿನ್ನು. ಖುಷಿ.
ದೊಡ್ಡಂಗಟ್ಟಮ್ಮ.
ನೋಡಿ, ಟೋಪಿ ಗೀಪಿ ಎಲ್ಲ ಮಮ್ಮಿ, ರಗ್ಗ ಹಾಕ್ಲಾ?
ನನ್ನಲ್ಲ.
ಇದು ಯಾರ್ದು?
ಅದು ಹಾಕಡ್ರಿ ಕಿವಿಗೆ ಮುಚ್ಚೋ ಥರ. Friends, good night, bye. Good night ಹೇಳ್ಬಿಡು ಎಲ್ರಿಗೂ.
ಏನಿದು?
ಗುಡ್ ನೈಟ್, ಬಾಯ್.
ಅಲ್ಲ, ಏನು?
ಇನ್ನೊಂದು ಚೂರು ಇದ್ರೆ ಬಿದ್ದಾಗ್ತಾಳೆ ಖುಷಿಮಾ. Bye bye, good night, good night. ಬೋನ ಹೋಗ್ತಾವನೆ. ಹಾಂ ಹಾಂ ಹಾಂ, ಓಕೆ.
ಅಮ್ಮ.
ಇಲ್ಲಿ ಅಲ್ಲಿ ರಿಷಿ ಬಾಯ್ ಮಾಡು. ಹಾಂ ಹಾಂ, ಇಲ್ಲಿದ್ದಾಳೆ, ಇಲ್ಲಿದ್ದಾಳೆ. ನಿಮ್ಗೆ ಗಾನು ಮಗಳು ಇಲ್ಲಿದ್ದಾಳೆ. ನಮ್ಮ ಮಮ್ಮಿ ಇಲ್ಲವ್ರೆ. ನಾನು ತಂದಿದ್ದ ಸ್ವೆಟರ್ ಅವ್ರಿಗೆ ಕೊಟ್ಬಿಟ್ಟೆ.
ನಾನು ಬೇಡವಾ?
ನೋಡಿ, ಎಷ್ಟು ಸ್ವೆಟರ್ಸ್ ಕೊಡ್ತಾವಳು ಗೊತ್ತಾ?
ನಾನು
ಹ್ಞೂ, ಬಾ.
ನನ್ನ ತೋರ್ಸಮ್ಮ.
ಹಾಂ, ಅಲ್ಲೇ ಇಡು ಮೇಲೇನೆ.
ಅದೆಲ್ಲಿ?
ತಲ್ದೆ ಸಿಗಾಕೋ.
ಹಾಂ, ಕೊಡು ಅಮ್ಮ.
ಅಲ್ಲಿನ ಕೆಳಗಡೆ ನಂಗೆ ಹೈಟ್ ಆಗುತ್ತೆ.
ಇಲ್ಲಿ ಖುಷಿಯಮ್ಮ ಹಠ ಮಾಡ್ತಾವಳೆ. ಅಯ್ಯೋ, ಸರಿಯಾಗಿ ಬಿಡು. ಹಾಯ್ ಖುಷಿ, ಬಾಯ್ ಮಾಡು, ಗುಡ್ ನೈಟ್ ಮಾಡು. Good night, good night friends. Hi friends, good morning. Aunty selfie ತಗೋತಾವ್ರೆ.
ಏ, ಶೇಫ್ ಮಾಡಪ್ಪ.
ಹಾಂ, ಆಫ್ ಮಾಡಲ್ಲ ನೀನು. ಅಬ್ಬಾ, ಚಳಿಲಿ ಫುಲ್ಲು ಇದಾಗ್ಬಿಟ್ವಿ. ಬೆಳಗಿನ ಜಾವದಲ್ಲಿ ಸಿಕ್ಕಾಪಟ್ಟೆ ಚಳಿ ಆಗೋಯ್ತು.
ನನಗೆ ಅಂತ ಚಳಿನೇ ಆಗಿ
ಚಳಿನೇ ಆಗಿಲ್ವಾ? ನಮ್ಮ ಹುಡುಗಿಗೊತ್ತು
ನೋಬಿಡಿ.
ಬೆಚ್ಚ
ಚಳಿನೇ ಆಗಿಲ್ಲ. ಎಲ್ಲ ಅವಳ ಹುಡುಗಿ ರಕ್ಷಿತೆ ಅವರಲ್ಲ
ಸೈಡೋಗ.
ಅಲ್ಲ, ಅವಳು ಕಾಣಿಸ್ತಾನೆ ಇಲ್ಲ. ಎದ್ದು ಕೂತಿದ್ದೀವಿ. ಇದೆ ನೆಕ್ಸ್ಟ್ ಸ್ಟಾಪ್ ಮಂತ್ರಾಲಯ. ನಮ್ಮ ಹುಡುಗ ಬೆಳಗ್ಗೆನೆ ಎದ್ದು ಬಿಸ್ಕೆಟ್ ತಿಂತ ಕೂತೈತೆ, ಹೊಟ್ಟೆ ಹಸುವು ಆಯ್ತೈತೆ ಅಂತ. ರಾತ್ರಿ ಸರಿಯಾಗಿ ಪಲಾವ್ ತಿನ್ಲಿಲ್ಲ. ಇನ್ನೂ ಒಂದು ಬಾಕ್ಸ್ ಮಿಕ್ಕಿದೆ, ಅದನ್ನ ಇವಾಗ ಕೊಡ್ತೀವಿ ತಿನ್ನೋದಕ್ಕೆ.
ಏಯ್ ಅಪ್ಪ, ಈ ಬಂತು ಬಾರಕ್ಕ.
ಕೋಲ್ಡ್ ಆಗಿರುತ್ತೆ.
ಇದು ಏನು ಹತ್ತಿ ಇಲ್ಲೆಲ್ಲ ಹಾಕಿರೋದು, ಇಲ್ಲೆಲ್ಲ ಹತ್ತಿ, ಈರುಳ್ಳಿ ಇದು ಜಾಸ್ತಿ ಕಾಣಿಸ್ತಾ ಇದೆ ಹಾಕಿರೋದು.
ಕಾಟನ್.
ಎಲ್ಲ ಒಂಥರ ಬರಡು ಭೂಮಿ ತರ ಕಾಣಿಸುತ್ತೆ ಅಲ್ಲಿ.
ಅವರೆಕಾಯಿ ಹಾಕ್ತಾರೆ.
ಹಾ ಮಮ್ಮಿ, ಅವರೆಕಾಯಿ ಎಲ್ಲ ಹಾಕೋರೆ.
ಅವರೆಕಾಯಿ.
ನೆಕ್ಸ್ಟ್ ಸ್ಟಾಪು ಇಳಿಬೇಕು. ಖುಷಿಮ ಎದ್ದು ಎದ್ದು ರಾತ್ರಿ ಎಲ್ಲ ಮಲಗಿಲ್ಲ, ಸಿಕ್ಕಾಪಟ್ಟೆ ಕ್ವಾಟ್ಲೆ ಕೊಟ್ಲು.
ಬಂತು ಬರ್.
ರಾತ್ರಿ 1 ಗಂಟೆ
ಖುಷಿ ಅಲ್ಲಿ.
ಟೋಪಿ ಸಿಗ್ಲಿಲ್ವಲ್ಲ?
ಆವಾಗ ಎದ್ವಿ.
ನನಗೇನಿಲ್ಲ,
ಹೇಳ್ಕೊ ರಕ್ಷಿ.
ಇಲ್ಲ, ಟೋಪಿ ಟೋಪಿ
ಬನ್ನಿ, ಆಯ್ತು, ಇವಾಗ ಇಳಿಯೋಣ, ಮಂತ್ರಾಲಯ ಸಿಗ್ತದೆ.
ಆ ಟೋಪಿ ಐತೆ ನೋಡಲ್ಲಿ. ಟೋಪಿ ಐತೆ ನೋಡಲ್ಲಿ.
ನನ್ನ ನಿಲ್ಕೊಂಡಪ್ಪ.
ಖುಷಿಮಾ ಅವ್ರ ಅಪ್ಪನ ಹತ್ರ ಹೋಗೋಳೆ. ಓಕೆ, ರೀಚ್ ಆದ್ವಿ ಮಂತ್ರಾಲಯಂ ರೋಡ್ ರೈಲ್ವೆ ಸ್ಟೇಷನ್ಗೆ. ಎಲ್ಲ ಒಂದೊಂದು ಐಟಮ್ ಇವಾಗ ಬರ್ತಾ ಇದಾವೆ.
ಅಡ್ಡ ಬರಲೇಬೇಕು.
ಏನ್ ಮಾಡ್ತಾರ ಅಲ್ಲಿ? ಶೂಸ್. ಖುಷಿಮಾ, ಹಾಯ್ ಖುಷಿಮಾ. ರಾತ್ರಿ ಹೊತ್ತು ಒಸಿ ಕ್ವಾಟ್ಲೆ ಕೊಟ್ಟಿಲ್ಲ.
ಹೌದಾ?
ಅಯ್ಯೋ, ಮಲಗ್ತಿಲ್ಲ.
ಯಾಕೆ? ಹಾ, ಖುಷಿ ಅದಕ್ಕೆ.
ಹಾ, ಖುಷಿ ಅಂದ್ರೆ ಅವಳಿಗೊಂಥರ ಏನೋ. ಅಯ್ಯೋ, ನಾ ಹೊಸ ಫಸ್ಟ್ ಟೈಮ್ ಅಲ್ವಾ ನೈಟ್ ಜರ್ನಿ, ಅದಕ್ಕೆ.
ಬಾಯ್ ಬಾಯ್ ಟ್ರೈ. ರಾತ್ರಿ ಎಲ್ಲ ಏನಂದ್ರೆ ಅವಳಿಗೆ ಹೊಸ್ದಾಗಿತ್ತು, ಮತ್ತೆ ಏನೋ ಗೊತ್ತಿಲ್ಲ, ಎದ್ದೆದ್ ಕೂತ್ಕೊಳ್ಳೋಳು, ಮತ್ತೆ ಒದ್ದಾಡಕ್ಕೆ ಜಾಗ ಇಲ್ಲ. ಒಂದೇ ಸೀಟಲ್ಲಿ ಇಬ್ರು ಮಲ್ಕೊಂಡಿದೀವಿ, ಸಿಕ್ಕಾಪಟ್ಟೆ ಇಕ್ಕಟ್ಟಾಗ್ತಾ ಇತ್ತು. ಮಲಗಿಸೋದ್ ದೊಡ್ಡ ಸಾಹಸ. ಬೆಳಗ್ಗೆನೂ ಬೇಗನೆ ಎದ್ಲವಳು, ಅಮ್ಮ ಅಮ್ಮ ಅಂತಾಳೆ.
ಎರಡು ಫೋನ್ ಎತ್ಕೊಂಡ್ರಾ? ಎರಡು ಫೋನ್ ಇಟ್ಕೊಂಡ್ರಾ?
ಒಂದ್ ಫೋನ್ ಕೈಯಲ್ಲಿದೆ, ಇನ್ನೊಂದ್ ಫೋನ್ ಬ್ಯಾಗಲ್ಲಿದೆ. ಸೊ ಬೆಳಗಿನ ಜಾವದಲ್ಲಂತೂ ಸಿಕ್ಕಾಪಟ್ಟೆ ಹೆವಿ ಚಳಿ ಆಗೋಯ್ತಪ್ಪ, ನಡ್ಗೋಗ್ಬಿಟ್ಟೆ ನಾನಂತೂ. ಟ್ರೈನ್ ಅರ್ಧ ಜನ ಮುಕ್ಕಾಲ್ ಜನ ಇಲ್ಲೇ ಇದ್ದಾರೆ ಅನ್ಸುತ್ತೆ ನೋಡಿ.
ಒಂದು
ಅಬ್ಬಬ್ಬಾ,
ನಾನು ಒಬ್ಳು ಹೋಗ್ತಾ ಹೋಗ್ಲಿ ಬಿಡು.
ಹೋಗ್ಲಿ ಸುಮ್ಮನೆ, ಎಲ್ಲೋಯ್ತಾಳೋ ಹೋಗ್ಲಿ. ನಮ್ಗಾನು ಸುಮ್ನೆ ಹೋಯ್ತಾನೆ ಐತೆ. ಚೆನ್ನಾಗಿದೆ, ಬೇಕಾ?
ಗೊತ್ತಿಲ್ಲ, ಇರ್ಬೇಕು, ಕಾಟನ್ ಅಂಟ್ಬಿಟ್ಟಿರ್ಬೇಕು.
ಏನ್ ಕಥೆನೋ ಏನೋ. ಎಷ್ಟ್ ಜನ ಹೋಗ್ಬೋದು?
ಅಲ್ಲಿ ಇನೋವಾ ನಿಂತಿತ್ತಲ್ಲ, ಇನೋವಾ ಹೋಗೋಣ.
ಇಲ್ಲೆಲ್ಲ ಓಲಾ ಇಲ್ಲ ಅಲ್ಲ? ಹಾ, ಓಲಾ ಇದೆಯಾ?
ಅಷ್ಟೇ, ಇಲ್ಲಿ ಮಾತ್ರ ಅಷ್ಟೇ.
ಮಂತ್ರ ಮಂತ್ರ ಅಷ್ಟೇ, ಓಲಾ ಏನು ಇಲ್ಲ, ಮಂತ್ರ ಮಾತ್ರ ಫ್ರೆಂಡ್ಸ್. ಇಲ್ಲಿ ಓಲಾ ಮತ್ತೆ ಆಟೋ ರಿಕ್ಷಾ ಏನ್ ಸಿಗಲ್ಲ ಇಲ್ಲಿ, ಬರೀ ಏನಿದ್ರು ಮಂತ್ರ ಇರೋದ್ರೆ
ಹೆಂಗೆ ಅದಕ್ಕೆ ಹೇಳಿ ನೋಡು, ಲಯ ಇಲ್ಲ.
ಬೆಂಗಳೂರಲ್ಲೂ ಈ ತರದ್ದಿದೆ.
ಮಾತ್ರ. ಹಾ ಹೌದು, ನನ್ ಮಗಳು ಕುಂಟುತ್ತಾವಳಲ್ಲಿ ನೋಡಿ ಕಾಲು. ಅಯ್ಯೋ ನನ್ ಮಗಳು. ಹಾ, ಇವಾಗ ಕಾರ್ ಬುಕ್ ಆಯ್ತು, ಹೋಗೋದು ಇವಾಗ. ಇನೋವಾ ಅಂತೆ. ಎಲ್ಲಿ ಹೋಗ್ತಾ ಇದಾರೋ? ಅಲ್ಲಿ ಹೋಗ್ತಾ ಇದಾರಾ?
ಅಮ್ಮ, ನನ್ ವಿಷಯ ಯಾವಾಗ್ಲೂ ಪೂರ ಆಗೋದು.
ಹಾ
ನಾನು ಹೇಳ್ದಿದ್ದೇನೆ ಅಮ್ಮ ನೋಡಿ ಇಲ್ಲಿ ಇನೋವಾ ಅಂತ ಹೇಳಿದ್ನೆ.
ಹಾ ಹೌದೌದು, ನೀನೇ ಕರ್ಸಿಸ್ ನಿಲ್ಸಿಸಿದ್ಯಾ ಅಂತ ಗೊತ್ತು. ರಕ್ಷಿತ್ ಹೇಳ್ದ, ಅಮ್ಮ ನೋಡಮ್ಮ ಇನೋವಾ ನಿಂತಿದೆ.
ನೀವಿಬ್ರು ಆಂಟಿ ಇದ್ದೀರಿ, ಹಿಂದೆ ಹೋಗಿ, ಹಿಂದೆ ಹಿಂದೆ ಎರಡು
ಆಯ್ತು ನಡಿ ರಾಜಾ.
ಹಿಂದೆ ಹೋಗಲ್ಲ. ಏ ನನ್ನ ಹಿಂದೆ ಕಳ್ಸ್ಬಿಟ್ರಿ ನನಗೆ ಒಂದು ಕಾನೂನು ಹಾಕ್ನಿ ಹಿಂದೆ ನಾನು.
ಏನೋ ಒಂಥರ ಚಂದ ಅಲ್ಲ ನೋಡೋದಕ್ಕೆ, ಒಂಥರ ಚಂದ ಅನ್ಸುತ್ತೆ. ಏನೋ ಮನ್ಸಿಗೆ ಇಲ್ಲಿಂದನೇ ಒಂಥರ ಪಾಸಿಟಿವ್ ವೈಬ್ಸ್ ಬರ್ತಾ ಇದೆ. ನಂಗೆ ಕಣ್ಣಲ್ಲಿ ನೀರು ಬರ್ತಾ ಇದೆ, ಗೊತ್ತಿಲ್ಲ, ಒಂಥರ ಎಷ್ಟೋ ವರ್ಷದ ಕನ್ಸಲ್ವಾ ಇದು ಬರಬೇಕು ಅನ್ನೋದು. ಸೊ ಅದಕ್ಕೆ ಅದೆಲ್ಲ ನೆನ್ಪಿಸ್ಕೊತಿದ್ದಂಗೆ ಒಂಥರ ಕಣ್ಣಲ್ಲಿ ನೀರು ಬರ್ತಿದೆ.
ಏನು ಖುಷಿ ಅದು?
ಮಾಮಿ.
ಎಂತ ಅದು? ಹನುಮ, ಏ ಹನುಮ, ಏ ಹನುಮ. ಆದ್ರೆ ಇಲ್ಲಿರೋರ್ಗೆಲ್ಲರಿಗೂ ತೆಲುಗುನು ಬರುತ್ತೆ, ಕನ್ನಡನೂ ಬರುತ್ತೆ ಅಲ್ಲ,
ಅಂಕಲ್ ಬೈತಾರೆ, ಅಂಕಲ್ ಬೈತಾರೆ. ಖುಷಿ ಬಾ, ಕನ್ನಡ ಬರುತ್ತೆ.
ಹಿಂದಿನೂ ಬರುತ್ತೆ, ಎಲ್ಲ ಭಾಷೆನೂ ಮಾತಾಡ್ತಾರೆ. ಹೊರಡೋಣ ಮಂತ್ರಾಲಯಕ್ಕೆ, let's go.
ಇನ್ನು ಟ್ರೈನ್ ಎಕ್ಸ್ಪೀರಿಯನ್ಸ್ ಹೇಳಲಿಲ್ಲ. AC coach book ಮಾಡಿದ್ದು. ಬರುವಾಗ ಬೆಳಗಿನ ಜಾವದಲ್ಲಿ ತುಂಬ ಚಳಿ ಶುರು ಆಗ್ಬಿಡ್ತು. ಅಲ್ಲಿ ಹೇಳಿದ್ನೋ ಇಲ್ವೋ ಗೊತ್ತಿಲ್ಲ, ಮರ್ತೋಗ್ಬಿಟ್ಟಿದ್ದೀನಿ. ಸೊ ಬೆಳಗಿನ ಜಾವದಲ್ಲಿ ಸಿಕ್ಕಾಪಟ್ಟೆ ಚಳಿ ಆಗ್ಬಿಡ್ತು ನನಗೆ. ನಾನು ಆದ್ರೂ ಬೆಡ್ಶೀಟ್ ಇಟ್ಕೊಂಡು ಹೋಗಿದ್ದೆ, ಆದರೆ ಅದು ಕೆಳಗಡೆ ಸೇರ್ಕೊಂಡ್ಬಿಟ್ಟಿತ್ತು. ನಾನು ಮಿಡಲಲ್ಲಿ ಮಲ್ಕೊಂಡಿದ್ದೆ. ಅದಕ್ಕೆ ಸರಿ ಬಿಡು, ಹೆಂಗೋ ಅಡ್ಜಸ್ಟ್ ಮಾಡ್ಕೊಳ್ಳೋಣ ಅಂತ ಕಿವಿಗೆ ನಾನು ಹಾಕ್ಕೊಂಡಿದ್ದು ಒಂದು ಸ್ವಲ್ಪ ವೇಲ್ನೆಲ್ಲ ಸುತ್ಕೊಂಡು ಹಾಗೆ ಹೆಂಗೋ ಮೇಂಟೈನ್ ಮಾಡಿದೆ. ನನಗೆ ಚಳಿ ಆದರೂ ಸರಿ, ಖುಷಿಗೆ ಚಳಿ ಆಗ್ಬಾರ್ದು ಅನ್ನೋದಾಗಿತ್ತು. ಆ್ಯಂಡ್ ಜೊತೆಗೆ ಇವಾಗ ನಾವು ಎಲ್ಲಿ ರೂಮ್ ಮಾಡೋಣ ಅನ್ನೋದು ಒಂದು ಸ್ವಲ್ಪ ಡೌಟ್ ಇತ್ತು. ಆಮೇಲೆ ಡ್ರೈವರ್ಗೆ ಹೇಳಿದ್ವಿ, ಒಂದು ಒಳ್ಳೆ ರೂಮ್ ಹತ್ರ ಕರ್ಕೊಂಡು ಹೋಗಿ ಅಂತ ಹೇಳಿದ್ವಿ ಅವ್ರಿಗೇನೆ. ಇವಾಗ ನಾರ್ಮಲಾಗಿ ಅವರು ಈ ಥರ ಏನು ಡೈಲಿ ಪ್ಯಾಸೆಂಜರ್ಸ್ನ ಕರ್ಕೊಂಬರೋದು, ಇಲ್ಲಿ ದೇವಸ್ಥಾನದ ಹತ್ರ ಬಿಡೋದು ಅವರೆಲ್ಲ ರೆಗ್ಯುಲರ್ ಆಗಿರುತ್ತಲ್ವ ಅವರು. ಆದ್ದರಿಂದ ನಮಗೆ ಒಂದು ಒಳ್ಳೆ ಹೋಟೆಲ್ ಹತ್ರ ಕರ್ಕೊಂಬಂದು ಇವಾಗ ಬಿಟ್ಟರು.
ರೂಮ್ ಹುಡ್ಕೋದೇ ಒಂದು ದೊಡ್ಡ ಸಾಹಸ ಅನ್ನೋ ಥರ ಆಗೋಗ್ಬಿಟ್ಟಿದೆ. ಹುಡ್ಕೊಂಡು ಹುಡ್ಕೊಂಡು ಹೋಗ್ತಾ ಇದೀವಿ. ಸಂಡೇ ಆಗಿರೋದ್ರಿಂದ ಎಲ್ಲೂ ರೂಮ್ ಅವೈಲೇಬಲ್ ಇಲ್ಲ. ಅದಕ್ಕೆ ಇದೆಲ್ಲ ಇನ್ನೊಂದು, ಇದೆಲ್ಲ ಇನ್ನೊಂದು ಅಂತ ಹೋಗ್ತಾ ಇದ್ವಿ. ಫೈನಲಿ ಸೋಮೋಗಿ ನೋಡ್ಕೊಂಡು ಬಂದವರಲ್ಲಿ ಅಲ್ಲಿ ಹೋಗ್ತಾ ಇದೀವಿ ಇವಾಗ. ಇದೆಯಾ? ಹ್ಮ್ ಹ್ಮ್ ಇದೆಯಾ?
ಹೋಟೆಲ್ ಅಲ್ಲಿದೆ ತಿಂಡಿ ತಿನ್ನಕ್ಕೆ. ಈಗೆಲ್ಲ ಇಟ್ಬಿಟ್ಟು ಹೋಗಿ ತಿಂಡಿ ತಿನ್ಕೊಂಡ್ಬಿಡೋಣ.
ಹ್ಮ್
ಹಾ, ಹೋಗಿ ಇಟ್ಕೊಂಡ್ಬಿಡಿ ಮತ್ತೆ ನಾನೇ ಮೇಲ್ಗಡೆ. ಇಲ್ಲ ಸ್ಕೆಚ್ ಹಾಕಕ್ಕೆ ಬೇರೆ ಏನಕ್ಕೆ?
ಓಕೆ, ನಮ್ಮ ರೂಮು ಇದು. ಓ, TV ಬೇರೆ ಕೊಟ್ಬಿಟ್ಟವ್ರೆ.
ಚಿಕ್ಕದು.
ಇವಾಗ ನಾವಿರೋದು 7 ಜನ ಆಗಿರೋದ್ರಿಂದ ಒಂದು ರೂಮ್ ಯಾವುದೇ ಕಾರಣಕ್ಕೂ ಕೊಡಲ್ಲ. ಅದಕ್ಕೆ ನಾವೇನು ಮಾಡಿದ್ವಿ, 2 ರೂಮ್ ತಗೊಂಡ್ವಿ. ಏನಿಲ್ಲೇನು ಇದ್ದು ಏನೋ ಮಲ್ಕೊಳ್ಳೋಷ್ಟೆಲ್ಲ ಸೀನ್ ಇಲ್ಲ, ಆದ್ರೂ ಕೊಡಲ್ಲ ಇಷ್ಟು ಜನಕ್ಕೆ ಒಂದು ರೂಮು. ಅದಕ್ಕೆ 2 ರೂಮ್ ಮಾಡಿದ್ವಿ. ಅದೊಂದು ರೂಮು ಅಲ್ಲ ರೀ, ನಮ್ಮ ಕಡೆ ತೋರಿಸಿ. ಅದೊಂದು ರೂಮ್ ಇದೊಂದು ರೂಮು. ಆದ್ರೆ ಅದೊಂದು ರೂಮ್ ಬಿಟ್ಬಿಟ್ಟು ಎಲ್ಲ ಇಲ್ಲೇ ಇದ್ದೀವಿ. ನಮ್ದು ವಸ್ತ್ರಿಗೆ 2 ರೂಮ್ ಅಷ್ಟೇ. ಇವಾಗ ಹೋಗಿ ಫಸ್ಟ್ ತಿಂಡಿ ತಿನ್ಕೊಂಡ್ ಬಂದ್ಬಿಡೋಣ ಅಂತ.
ಆ ಡಿಸೈನ್ ಕರ್ಪೂರದಿಂದ ಸುಡೋತ್ತಾನೆ.
ಸುಸ್ತಾಗ್ಬಿಡೆ, ಹೊಟ್ಟೆ ಹಸ್ತಿದೆ. ಒಂದು ಬಾಕ್ಸ್ ಪಲಾವ್ ಇದೆ, ತಿಂತಾರಾ? ಇನ್ನು ಒಂದು ಬಾಕ್ಸ್ ಪಲಾವ್ ಹಂಗೆ ಇತ್ತು.
ಅದು ನಾನು ತಿಂತೀನಿ ಬಿಡಮ್ಮ.
ಬೇಡ ಬಿಡಪ್ಪ, ಕೋಲ್ಡ್ ಆಗೋಗಿದೆ ಅದು, ಬೇಡ ಬೇಡ.
ಏಕೆ? ಏನಿಲ್ಲ, ಪರವಾಗಿಲ್ಲ, ಅವಾಗ ಚೆನ್ನಾಗಿರುತ್ತೆ.
ಹಾ ಖುಷಿ, ನಿನ್ಗೆ ಯಾವ ರೂಮು? ನಿಂಗೆ ಯಾವ ರೂಮ್ ಬೇಕು ಖುಷಿ? ಅಯ್ಯೋ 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 ಅಯ್ಯೋ, ಅದಕ್ಕೊಂಥರ ಖುಷಿ ಆಗ್ಬಿಟ್ಟೈತೆ. ಬಾಯ್ ಕಡೆ ಖುಷಿ ಮಾ. ಓಕೆ, ಹೋಗಿ ಫಸ್ಟು
ಬುವಾ.
ಬೂವಾ ಜೊತೆ ಹೋಗಿ ಬೂವಾ ತಿನ್ಕೊಂಡ್ಬಂದ್ಬಿಡ್ತೀವಿ.
ಇನ್ನು ಏನ್ ನೋಡ್ತಿದ್ಯಾ ರಾಜ ನೀನು? ಕ್ರಿಕೆಟಾ? ಎಲ್ಲರೂ ತಿಂಡಿ ತಿನ್ಕೊಂಡು ಬಂದು ಆಮೇಲೆ ಎಲ್ಲರೂ ಸ್ನಾನ ಮಾಡ್ಕೊಂಡು ಫ್ರೆಶ್ ಅಪ್ ಆಗಿದ್ದು. ಯಾಕೆಂದ್ರೆ ಆಮೇಲೆ ಡೈರೆಕ್ಟ್ ದೇವಸ್ಥಾನಕ್ಕೆ ಹೋಗ್ಬಿಡೋಣ ಅಂತ. ಇನ್ನು ಹುಡುಗರೇ, ನಾನು ಸೀರೆ ಉಟ್ಕೊಂಡಿದ್ದೆ, ಇದನ್ನು ಲಾಸ್ಟ್ ಟೈಮ್ ತಂದಿದ್ದೆಲ್ಲ ಚಿಕ್ಕಪೇಟೆಯಿಂದ, ಅದು ಬ್ಲೌಸ್ ಹೊಲ್ಸಿದ್ದೆ. ಸೊ ಅದು ಸೀರೆ ಉಟ್ಕೊಂಡಿದ್ದೆ, ಸಾಫ್ಟ್ ಆಗಿರುತ್ತೆ ಸೀರೆ ಅಂತ ಹೇಳ್ಬಿಟ್ಟು. ಇನ್ನೊಂದು ನಮ್ಮ ಗಂಡು ಮಕ್ಕಳೆಲ್ಲ ಇವತ್ತು ಟ್ರೆಡಿಷ್ನಲ್ ಆಗಿ ರೆಡಿ ಆಗಿದ್ದಾರೆ. ಪಂಚೆ ಹಾಕ್ಕೊಂಡು, ಶರ್ಟ್ ಹಾಕೊಳ್ಳೋಂಗಿಲ್ಲ ಅಂತ ಹೇಳಿದ್ರು. ಮೇಲ್ಗಡೆ ಏನಾದ್ರು ಶಲ್ಯ ಆ ಥರ ಏನಾದ್ರು ಹಾಕೋಬೇಕು ಅಂತ ಹೇಳಿದ್ರು ಹುಡುಗರು ಬರೀ ಮೈನಲ್ಲಿ ಅಂತ. ಸೊ ಆದ್ದರಿಂದ ರಕ್ಷಿತ್ ಹೋಗ್ಬಿಟ್ಟು ಭುವನ್ ತಂದ್ಬಿಟ್ಟಿದ್ದ ಮೊದಲೇ, ಎಲ್ಲನೂ ಸೆಟ್ಟು ಇಟ್ಕೊಂಡು ಬಂದಿದ್ದ. ಭುವನ್ ಹಾಕೋತಾ ಇದ್ದಾನಲ್ಲ ನಮ್ಮ, ಆಮೇಲೆ ಸೋಮ್ ಹಾಕೋತಾ ಇದ್ದಾರಲ್ಲ ಅಂದ್ಬಿಟ್ಟು ರಕ್ಷಿತ್ ಹೋಗಿ ಅವನು ಕೂಡ ರಿಷಿಗೆ ಮತ್ತು ರಕ್ಷಿತಿಗೆ ಇಬ್ರಿಗೂ ಹೋಗಿ ಅವ್ರ ಅಜ್ಜಿ ಕರ್ಕೊಂಡೋಗಿ ತೊಗೊಂಡು ಬಂದ. ಸೊ ನಾನಿವಾಗ ಬ್ಲೋ ಡ್ರೈ ಮಾಡ್ಕೊತಿದ್ದೀನಿ, ಹಸಿ ಕೂದಲಿತ್ತಲ್ಲ, ನನ್ನ ತಮ್ಮ ಮಾಡ್ತಾ ಇದ್ದಾನೆ.
ಫ್ರೆಂಡ್ಸ್, ರೆಡಿ ಆಗ್ತಾ ಇದೀವಿ ಇವಾಗ. ಮೇಯ್ನ್ ಏನಂದ್ರೆ ನಮ್ಮೆಲ್ರಿಗೂ ನನ್ನ ತಮ್ಮ ಬ್ಲೋ ಡ್ರೈ ಮಾಡಿದ್ದಲ್ಲ, ನಮ್ಮ ಮಮ್ಮಿ ಕೂದ್ಲಿಗೆ ಮಾಡೋದಿದೆಯಲ್ಲ ಬ್ಲೋ ಡ್ರೈ, ಅದು ತುಂಬಾನೇ ಇಂಪಾರ್ಟೆಂಟು ಮತ್ತೆ ರಿಸ್ಕ್ ಕೂಡ ನನ್ನ ತಮ್ಮಂಗೆ ಅದು. ನೋಡಿ ಹೆಂಗ್ ಮಾಡ್ತಾನೆ, ಮಾಡೋಕ್ಕಾಗಲ್ಲ ತುಂಬಾನೇ.
ಉದ್ದ ಕೂದಲು ಕಣಮ್ಮ, ಮಾಡೋಕ್ಕಾಗಲ್ಲ. ಒಂದ್ 2 ದಿವಸ ಬೇಕು ಕೂದಲು ಒಣಗ್ಸಕ್ಕೆ.
ಅಪ್ಪ ಕಾಮಿಡಿ ಮಾಡಿದ್ರು ಅದಕ್ಕೆ ಹಂಗೆ.
ನಿಖಿ, ಬೇಗ ಬೇಗ.
ಆಯ್ತಪ್ಪ, ಇನ್ನು ನಾನು ರೆಡಿ ಆಯ್ತೀನಿ, ಬೊಟ್ಟಿಟ್ಕೊಂಡು ಇದಾಕೊಂಡ್ರೆ ಆಯ್ತು.
ಎಷ್ಟು ಗಂಟೆಗೆ ಬಂದಿದ್ದು ನಾವು ಇಲ್ಲಿ? 9 ಗಂಟೆಗೆ ಬಂದಿದ್ದು.
ಹಾಂ
ಪಪ್ಪ
ಬೇಡ ಬಿಡ, ಮಾಡ್ತಾನೆ.
ಇವಾಗ 12 ಗಂಟೆ. ಕಾಫಿ ಕೂಡ ಕುಡ್ದಿಲ್ಲ, ನನಗೆ ತಲೆ ನೋವ್ತಾ ಇದೆ.
ನೀನ್ ಹೋಗಿ ತಲೆ ಬಚ್ಕೋ ಜಿಪ್ಪಪ್ಪ.
ಓಕೆ, ನಾವು ಆಯ್ತೀನಿ, 5 ನಿಮಿಷ ಟೈಮ್ ಕೊಟ್ರೆ ನಾವು ರೆಡಿ. ಓಕೆ ಫ್ರೆಂಡ್ಸ್, ರೆಡಿ ಆಗಿದ್ದಾಯ್ತು. ಇವಾಗ ಹೊರಟ್ವಿ ದೇವಸ್ಥಾನಕ್ಕೆ. ಆಯಿತು, ಸೀರೆ ವೇರ್ ಮಾಡಿದ್ದಾಯ್ತು, ಎಲ್ರದ್ದು ರೆಡಿ ಆಯಿತು, ಕಂಪ್ಲೀಟ್. ಓಕೆ, ಇವಾಗ ದೇವಸ್ಥಾನಕ್ಕೆ ಶಿಸ್ತಾಗಿ ಎಲ್ರು ನಿದ್ದೆ ಹೊಡಿತಾವ್ರೆ.
ಫುಲ್ ರೆಡಿ ಎಲ್ಲರೂ.
ಇಲ್ಲಿ ನನ್ನ ತಮ್ಮ ಅಲ್ಲೇ ಒಂದ್ ರೌಂಡ್ ನಿದ್ದೆ ಆದ, ಈ ತಮ್ಮ ಅಲ್ಲೊಂದ್ ರೌಂಡು, ಸೋಮ ಆ ರೂಮ್ ನಿದ್ದೆ. ನಾವು ರೆಡಿ ಆಗೋಷ್ಟ್ರಲ್ಲಿ ಕೂತವ್ರ.
ಇಲ್ಲ, ಅವ್ರು ಕುತ್ಕೊಂಡವ್ರೆ ಚೇರ್.
ಅವ್ರ ಹಾಸಿಗೆ ಮೇಲೆಲ್ಲ ಮಲ್ಗಲ್ಲ ಸ್ನಾನ ಮಾಡಿದ್ಮೇಲೆ. ಇಲ್ಲಿ ನನ್ನ ತಮ್ಮಂದಿರು, ಇವನು ಮಲಗಿದ.
ನೀವು ಚೇರ್ ಮೇಲೆ ಮಲ್ಕೋಣ ಅದಕ್ಕೆ.
ಹಾ ಓಕೆ, ಇವಾಗ ನಾವು ರೆಡಿ ಆಗಿದ್ದಾಯ್ತು. ಸೊ ಬನ್ನಿ ದೇವಸ್ಥಾನ ಕೊಡ. ಇವಾಗ ಇಲ್ಲಿ ನನ್ನ ಮಗಳು ಪಾಪ ಕಾಲ್ ಕುಂಟ್ಕೊಂಡೇನೆ ಇಲ್ಲಿ ಪಾಪ, ಏನ್ ಮಾಡಕ್ಕಾಗಲ್ಲ. ದೀಪಕ್ ಮಗಳದು.
Mobile mobile.
So ಬನ್ನಿ ರಾಯರ ದರ್ಶನಕ್ಕೆ ಹೊರಡೋಣ. ಓಂ ಪೂಜಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನುವೆ.
ನೋಡೋಣ ಬನ್ನಿ. ನೋಡಿ ಫ್ರೆಂಡ್ಸ್, ಎಷ್ಟು ಲೇಟ್ ಮಾಡ್ತಿದ್ದಾರೆ. ಟೈಮ್ ಬಂದು ನೋಡಿ ಇಲ್ಲಿ 11:44, ಇನ್ನೂ ಹೊರಟಿಲ್ಲ.
ನನ್ನ ಮಗಳು ಮಲ್ಕೊಂಡವಳೆ, ಅದಕ್ಕೆ ಅವಳು ಮಲಗಿಸಿ ಅವಳು ಲೇಟ್ ಆಗೋಯ್ತು. ಯಾರು ಎತ್ಕೋತೀರಾ?
ನಾನು.
ನೀನ್ ಎತ್ಕೊಂತೀಯ ಮಮ್ಮಿ? ಹಾ, ಈ ಏನು ಗಂಡು ಗಂಡು ಮಕ್ಳ ತರ 4 ಗಂಡು ಮಕ್ಳವ್ರೆ, ಸುಮ್ನೀರು.
4.
ಅವರೆಲ್ಲ ಪಂಚೆ ಸರಿ ಹಾಕೊಂಡಲ್ಲ.
ಎಲ್ಲರೂ ರೆಡಿಯಾಗಿ ಹೊರಗಡೆ ಬಂದ್ವಿ. ನಮ್ಮ ಸೋಮು ಅಂತೂ ಈ ಹಳೆ ಕಾಲದ ಗೌಡ್ರು ರೆಡಿ ಆಗ್ತಾರಲ್ಲ, ಗೌಡ್ರ ಥರ ಕಾಣಿಸ್ತಾ ಇದ್ರು. ನಾನು ಅದೇ ಹೇಳ್ತಾ ಇದ್ದೆ, ಸೋಮು ಒಳ್ಳೆ ಗೌಡ್ರ ಥರ ಕಾಣಿಸ್ತಾ ಇದ್ದೀರಾ ಅಂದರೆ ಆಗಿನ ಕಾಲದಲ್ಲಿ ಹಳ್ಳಿ ಸೈಡೆಲ್ಲ ಹೇಳ್ತಾ ಇರೋದು, ಹಳ್ಳಿ ಸೈಡಲ್ಲಿ ಇರೋರೆಲ್ಲರೂ ಎತ್ತಿದ್ರಲ್ಲ ಆ ಥರ ಕಾಣಿಸ್ತಾ ಇದ್ರು. ಒಟ್ಟಲ್ಲಿ ಎಲ್ಲರೂ ಇವತ್ತು ಟ್ರೆಡಿಷ್ನಲ್ ಆಗಿ ರೆಡಿ ಆಗಿದ್ವಿ. ಸೊ ಇನ್ನು ಎಲ್ಲರೂ ಹೋಗ್ತಾ ಇದ್ವಿ. ಅಲ್ಲಿ ಹಾರಗಳು ಮಣಿಗಳ ಥರ ಮಾಡ್ತಾ ಇರ್ತಾರಲ್ಲ, ಈ ಏನಂತಾರೆ ಅದ್ರ ಮಣಿಗಳೆಲ್ಲ ನಂಗೆ ಗೊತ್ತಿಲ್ಲ ಅದ್ರ ಹೆಸರು.
ತುಳಸಿ ಮಾಲೆ.
ರುದ್ರಾಕ್ಷಿ ಮಣಿ, ಹಾಂ, ತುಳಸಿ ಮಾಲೆ ಅಂತೆ, ತುಳಸಿ ಮಾಲೆ, ರುದ್ರಾಕ್ಷಿ ಮಣಿ ಅದನ್ನೆಲ್ಲನೂ ಅಲ್ಲಿ ಕುತ್ಕೊಂಡು ಇಬ್ಬರು ಲೇಡೀಸು ಅದು ಮಾಡ್ತಾಯಿದ್ರು, ತಂತಿನಲ್ಲಿ ಎಣಿತಾಯಿದ್ರು ಅದನ್ನು.
ತುಳಸಿ ಮಾಲೆ.
ಸೊ ನಮಗಾದರೆ ಅದನ್ನ ನೋಡಿಕೊಂಡು ನಿಂತ್ಕೊಳ್ಳೋಕೆ ಟೈಮ್ ಇರಲಿಲ್ಲ. ಇನ್ನು ದಾಹ, ಅಪ್ಪ ಎಷ್ಟು ಸೆಕೆ ಇತ್ತು ಅಂದರೆ ನನಗಂತೂ ಸಿಕ್ಕಾಪಟ್ಟೆ ದಾಹ ಆಗ್ತಾಯಿತ್ತು. ಹೋಗ್ತಾನೆ ನಾನು ಆ್ಯಕ್ಚುಲಿ ಕೋಲ್ಡ್ ವಾಟರ್ ಕುಡಿಯಲ್ಲ, ಆದ್ರೂ ಇಲ್ಲ ಕೋಲ್ಡ್ ವಾಟರೇ ಬೇಕು ಅಂತ ತಗೊಂಡೆ. ಎಷ್ಟು ಅಂತಂದರೆ ಏನು ಒಂದು 200 ಮೀಟರ್ ಇತ್ತು ಅಷ್ಟೇ ನಮ್ಮ ರೂಮಿಂದ. ನೋಡಿ ಆ ಕಡೆಯಿಂದ ಒಂದಷ್ಟು ದೂರ ಬಂದ್ವಿ, ಇಲ್ಲಿ ರೈಟ್ ಸೈಡ್ ತೊಗೊಂಡ್ರೆ ದೇವಸ್ಥಾನ, ನಮಗೆ ಹೀಗೆ ಹೋಗಿ ಹತ್ರ ಆಗುತ್ತೆ ಅಂತ ಹೇಳಿದ್ರು. ಇನ್ನು ದೇವಸ್ಥಾನದ ಹತ್ರ ಬಂದ್ವಿ, ಸಿಕ್ಕಾಪಟ್ಟೆ ಖುಷಿ ಆಗ್ತಾಯಿತ್ತು ನನಗೆ. ಎಷ್ಟು ಗೊತ್ತಾ, ಎಷ್ಟು ವರ್ಷದ ಕನಸಿದು ಇಲ್ಲಿಗೆ ಹೋಗಬೇಕು ಹೋಗಬೇಕು ಅನ್ನೋದು. ನಾನು ಎಕ್ಸ್ಪೆಕ್ಟ್ ಮಾಡಿದ್ದಕ್ಕಿಂತ ತುಂಬಾ ದೊಡ್ಡದಾಗಿ, ತುಂಬಾ ಕಲರ್ಫುಲ್ಲಾಗಿ, ತುಂಬಾ ಚೆಂದಾಗೇ ಇತ್ತು ದೇವಸ್ಥಾನ. ತುಂಬ ಜನ ಮಂತ್ರಾಲಯ ರಾಘವೇಂದ್ರ ಸ್ವಾಮಿಗಳು ಅಂದರೆ ರಾಯರನ್ನು ನಂಬ್ತೀರಾ, ಹಾಗೆಯೇ ನಾವೂ ಕೂಡ ನಂಬ್ತೀವಿ. ನಾನು ಇಂಥ ದೇವ್ರನ್ನ ನಂಬಲ್ಲ, ಇಂಥ ದೇವರೇ ನನಗೆ ಬೇಕು, ಇಂಥ ದೇವ್ರು ಬೇಡ, ಆ ಥರ ಎಲ್ಲ ಏನಿಲ್ಲ. ಎಲ್ಲ ವಾರ ಯಾವ್ಯಾವ ವಾರ ಇರುತ್ತೆ ಆ ವಾರಕ್ಕೆ ಆ ದೇವ್ರನ್ನ ನಾನು ಪೂಜಿಸ್ತೀನಿ. ಗುರುವಾರ ಬಂದರೆ ಸಾಯಿಬಾಬಾ ಮತ್ತು ರಾಘವೇಂದ್ರ ಸ್ವಾಮಿಗಳನ್ನ ಪೂಜಿಸ್ತೀನಿ. ಶುಕ್ರವಾರ ಬಂದರೆ ಧನಲಕ್ಷ್ಮಿ, ವರಲಕ್ಷ್ಮಿ ಈ ಥರ ಎಲ್ಲ ದೇವ್ರನ್ನ ಪೂಜಿಸ್ತೀನಿ. ಈ ಥರ ಶನಿವಾರ ಬಂದರೆ ಆಂಜನೇಯ ಸ್ವಾಮಿ ಮತ್ತು ತಿರುಪತಿ ವೆಂಕಟರಮಣ ಅವ್ರನ್ನ ಪೂಜಿಸ್ತೀನಿ. ಆ ಥರ ಎಲ್ಲ ದೇವ್ರುಗಳನ್ನೂ ಪೂಜಿಸ್ತೀವಿ. ಸೊ ಇನ್ನು ಇಲ್ಲಿ ಬಂದ್ವಿ, ಪೂಜೆ ಏನಾದ್ರು ತೊಗೋಬೇಕು ಅಂತಂದಾಗ ಅನ್ನದಾನ ಏನೋ ಮಾಡಬೇಕು, ಮಾಡ್ತೀರಾ ಅಂತ ಏನೋ ಬಂದರು. ನಾವು ಟಿಕೆಟ್ ತೊಗೋಬೇಕಾ, ಶೀಘ್ರ ದರ್ಶನ ಏನಾದ್ರು ಇದೆಯಾ ಅಂತ ಅನ್ಕೋತಾ ಇದ್ವಿ. ನಾನಿನ್ನೂ ಒಳಗಡೆ ಭಾನುವಾರ ಬೇರೆ ಜನ ಜಾಸ್ತಿ ಇರ್ತಾರೇನೋ, ಎಷ್ಟೊತ್ತಾಗುತ್ತೋ ಏನೋ ಅಂತ ಎಲ್ಲ ಯೋಚನೆ ಮಾಡ್ತಾಯಿದ್ದೆ. ಆದರೆ ನಮಗೆ ವಿತಿನ್ ಹಿಂಗೆ ಒಳಗೆ ಬರ್ತಿದ್ದಂಗೆ 5 ನಿಮಿಷ ಗೊತ್ತಾ, 5 ನಿಮಿಷದಲ್ಲಿ ನಮಗೆ ದರ್ಶನ ಆಯಿತು. ಅಂದರೆ ನಮಗೆ ಡೈರೆಕ್ಟ್ ದರ್ಶನಕ್ಕೆ ಬಿಟ್ಟರು. ಅಂದರೆ ಅನ್ನದಾನ ಅನ್ನೋದಕ್ಕೇನೋ ಒಂದು ಸ್ವಲ್ಪ ದುಡ್ಡು ಕೊಟ್ವಲ್ಲ, ಆದ್ದರಿಂದ ಅವರು ಇಂಥ ಗೇಟ್ ನಂಬರ್ಗೆ ಏನೋ ಹೋಗಿ ಅಂತ ಹೇಳಿದ್ರು. ಅಲ್ಲಿ ಹೋಗ್ತಿದ್ದಂಗೆ ಡೈರೆಕ್ಟಾಗಿ ದರ್ಶನ ಸಿಕ್ತು. ಅಲ್ಲಿ ಫೋಟೋ ವೀಡಿಯೋ ಅದೆಲ್ಲ ತೆಗಿಯೋ ಹಾಗಿಲ್ಲ ಅಂತ ಅಲ್ಲೇ ಮೆನ್ಷನ್ ಮಾಡಿದರು. ಯಾಕಂದರೆ ನಾವು ಮತ್ತೆ ಹೊಸ ಜಾಗ ಹೋಗಿರೋದು, ನಾವೇನಾದರೂ ಅದು ಫೋಟೋ ವೀಡಿಯೋ ಮಾಡಿದ್ರು ತಪ್ಪಾಗ್ಬಿಡುತ್ತೇನೋ ಅಂದ್ಬಿಟ್ಟು ನಾವು ಮಾಡೋಕ್ಕೆ ಹೋಗಲಿಲ್ಲ. ಇನ್ನು ಖುಷಿಮ ಮಲ್ಕೊಂಡಿದ್ದವಳು, ಅವಳು ಕೂಡ ಎದ್ದಿದ್ಲು. ಎಷ್ಟು ಚೆನ್ನಾಗಿ ಹತ್ರದಿಂದ ದರ್ಶನ ಆಯಿತು. ಇನ್ನು ಮಕ್ಕಳ ಕೈಯಿಂದನೂ ಕೂಡ ಹುಂಡಿಗೆ ದುಡ್ಡು ಹಾಕ್ಸಿದ್ವಿ. ಆಮೇಲೆ ನನ್ನ ಸಬ್ಸ್ಕ್ರೈಬರ್ ಕೂಡ ಬಂದ್ಬಿಟ್ಟು ನಮ್ಮನ್ನು ಮಾತಾಡ್ಸಿದ್ರು. ಸುಮಾರು ಜನ ಸಬ್ಸ್ಕ್ರೈಬರ್ ಸಿಕ್ಕಿದ್ರು, ತುಂಬಾ ಖುಷಿ ಆಯಿತು. ಇನ್ನು ಎಲ್ಲರೂ ಹೋಗಿ ದರ್ಶನ ಮಾಡ್ಕೊಂಡು ಬಂದ ಮೇಲೆ ಒಂದು ಸ್ವಲ್ಪ ಹೊತ್ತು ಅಲ್ಲೇ ಕುತ್ಕೊಂಡಿದ್ವಿ. ಇಲ್ಲಿ ಇನ್ನೂ ಕಾಮಿಡಿ ಆಗಿದೆ ಅಂದರೆ ನೀವು ನಿಜವಾಗ್ಲೂ ಇವತ್ತು ಈ ವಿಡಿಯೋ ನೋಡಿದ್ರೆ ನಗ್ತೀರಾ ಅಂತ ಅನ್ಕೊತೀನಿ. ಅಮ್ಮ ಅಲ್ಲಿ ನಿಂತಿದ್ದಾರಾ ನೋಡಿ, ನಾವೆಲ್ಲರೂ ಇಲ್ಲಿ ಕುತ್ಕೊಂಡು ಫೋಟೋ ಅದು ಇದು ಅಂತಂದ್ರೆ ತಣ್ಣಗಾಗ್ತಾಯಿತ್ತು. ಮಧ್ಯಾಹ್ನ 12:30 1 ಗಂಟೆ ಆದ್ರೂ ತಣ್ಣಗಾಗ್ತಾಯಿತ್ತು. ಮೇಲ್ಗಡೆ ಆ ಶೀಟ್ ಥರ ಎಲ್ಲ ಹಾಕಿದ್ದಾರೆ, ಬಿಸಿಲಿದೆ ಅನ್ನೋ ಥರ ಫೀಲೇ ಆಗ್ತಾಯಿರಲ್ಲ ಒಂಚೂರು. ಈ ದೇವಸ್ಥಾನದೊಳಗಡೆ ತಣ್ಣಗಾಗ್ತೈತೆ ಆಯ್ತಾ. ಈ ಅಮ್ಮ ನಿಂತಿದ್ರಲ್ಲ ಆ ಜಾಗದಲ್ಲಿ ಏನೋ ಪೂಜೆ ನಡೀತಾಯಿತ್ತು. ಅಲ್ಲೆಲ್ಲರೂ ಒಳಗಡೆ ಬಂದು ಇಲ್ಲಿ ಕೂತ್ಕೊತಾ ಇದ್ರಂತೆ. ನಮ್ಮಮ್ಮ ನಮಗೂ ಕರೆದ್ರು, ಏ ಬಾ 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 ಹೋಗೋಣ ಒಳಗಡೆ ಬಾ ಬಾ ಅಂತ ಅಂದರು. ಸರಿ ಅಂದ್ಬಿಟ್ಟು ಬಂದು ಇಲ್ಲಿ ಕೂತ್ಕೊಂಡ್ವಿ ಆಯಿತಾ. ಕುತ್ಕೊಂಡ್ರೆ ಲೇಡೀಸು ಜೆಂಟ್ಸು ಎಲ್ಲ ಲೋಟ ಇಟ್ಕೊಂಡು ಕೂತ್ಕೊತಾ ಇದ್ದಾರೆ. ಊಟ ಕೊಡ್ತಾರಾ, ಇದೇನು ಊಟ ಕೊಡ್ತಾರಾ, ಇದೇನಿದು, ಇಷ್ಟೇ ಜನ ನಾವು ಊಟಕ್ಕೆ ಕೊಟ್ಟಿರೋದು, ಮತ್ತು ಬೇರೆಯವರೆಲ್ಲ ಯಾಕಿಲ್ಲ ಅಂತ ತಲೆಗೆ ಹುಳ ಬಿಟ್ಕೊಂಡು ಸರಿ ಆಯಿತು ನಾವು ಕುತ್ಕೊಳ್ಳೋಣ, ನಮ್ಮಮ್ಮ ಏನೋ ಹೇಳಿದಾರೆ ಅಂತ ಕುತ್ಕೊಂಡಿದ್ದೀವಿ.
ಕುತ್ಕೊಂಡಿದೀವಿ ನಾವೆಲ್ಲ ಇವಾಗ. ಲೈಟ್ ಆಫ್ ಇದು ಮಾಡ್. ಇದು ಇದು ನಮ್ಮಮ್ಮನೇ ಊಟ ಬಡಿಸಲ್ಲ. ಮಮ್ಮಿ, ಎರಡು ಗ್ಲಾಸ್ ನೀರ್ ತರ್ಬೇಕಾಗಿತ್ತು ಖುಷಿಗೆ.
ಖುಷಿ ಆಗ್ತಾ ಇದೆ.
ಹಾಯ್ ಖುಷಿ ಅಮ್ಮ, ಹಾಯ್ ಮುದ್ದು. ಇಲ್ಲಿ ಅಮ್ಮ, ಇಲ್ಲಿ. ಹಾಯ್ ಹಾಯ್ ಖುಷಿ ಅಮ್ಮ.
ನಮ್ಮನೆ ಮಕ್ಕಳು ನಿಜ ಅಲ್ಲಿ ಎಷ್ಟು ನಕ್ಕಿದ್ದೀವಿ ಅನ್ನೋದು ಹೇಳೋಕ್ಕಾಗಲ್ಲ. ಜಸ್ಟ್ ಒಂದಿಷ್ಟು ನಿಮಿಷಗಳಲ್ಲಿ ಹೇಳ್ಬೋದು, ಸೆಕೆಂಡ್ಗಳಲ್ಲಿ. ನಮ್ಮ ಒಬ್ರೊಬ್ರ ಮುಖ ಒಬ್ರೊಬ್ರು ನೋಡ್ಕೊತಾ ಇದ್ದೀವಿ. ಯಾಕೆ ಅಂತಂದರೆ ಇಲ್ಲಿ ಕುಡಿಯೋಕ್ಕೆ ಎಲ್ಲ ಅವರವರೇ ಲೋಟಗಳನ್ನ ತೊಗೊಬಂದು ಇಟ್ಕೊಂಡು ಅವರವರೇ ನೀರು ಇಟ್ಕೊತಾ ಇದ್ದಾರೆ. ನಾನು ನಮ್ಮಮ್ಮಂಗೆ ಹೇಳ್ದೆ, ನಮ್ಮಮ್ಮನೂ ಏನು ಹೋದರು ಸ್ಟೈಲಾಗಿ ಲೋಟಗಳೆಲ್ಲ ನಾನೇ ತೊಗೊಬರ್ತೀನಿ ಅಂತ ಹೇಳಿದ್ರು. ನೀರು ಕೊಟ್ಟರು ನಮಗೆ. ನಮಗೆ ನೀರು ಕೊಡೋದಲ್ದಲೇ ನಮ್ಮಮ್ಮ ಏನು ಮಾಡಿದ್ರು ಅಂತಂದರೆ ಅಲ್ಲಿ ಕೂತಿದ್ದವ್ರೆಲ್ರಿಗೂ ನೀರನ್ನ ಬಡಿಸ್ತವ್ರೆ. ಅಯ್ಯೋ ನನಗಿನ್ನೂ ನಮ್ಮಮ್ಮಿ ಏನಪ್ಪ ಪಾಪ ಏನು ಮಂತ್ರಾಲಯಕ್ಕೆ ಬಂದ್ಬಿಟ್ಟು ನಮ್ಮಮ್ಮ ಇಷ್ಟೊಂದು ಸೇವೆ ಮಾಡ್ತಾಯಿದ್ದಾರಪ್ಪ ಅಂತ ಎಲ್ಲ ನಾನು ಅಂದ್ಕೊಂಡ್ವಿ. ಆದರೆ ಎಲ್ಲರ ಮುಖದಲ್ಲೂ ಒಂದು ಸ್ವಲ್ಪ ಡೌಟ್ ಇದೆ, ಇದು ಹಿಂಗೆ ಯಾಕೆ ಅಂತಂದರೆ ಇಲ್ಲಿ ಎಲ್ಲರೂ ಕೂತಿರೋರಲ್ಲಿ ಕತ್ತಲ್ಲಿ ಜನವಾರ ಇದೆ, ಮತ್ತು ಎಲ್ಲ ಬ್ರಾಹ್ಮಣ್ಸು. ಆಮೇಲೆ ನಮಗೆ ಡೌಟ್ ಬಂತು, ಓಹೋ ಇದು ಯಾಕೋ ಸರಿ ಹೋಯ್ತಾ ಇಲ್ಲ, ಇಲ್ಲಿ ಕೂತಿರೋದೆಲ್ಲರೂ ಬ್ರಾಹ್ಮಣ್ಸು, ಅವ್ರಿಗೆ ಅಂತಲೇ ಊಟಕ್ಕೆ ಇದು ಮಾಡಿದ್ದಾರೆ, ನಾವಿಲ್ಲಿ ಕೂತ್ಕೊಂಡ್ರೆ ತಪ್ಪಾಗುತ್ತೆ ಅಂತ ನಮಗೆ ಅನ್ನಿಸ್ತು. ಆಮೇಲೆ ನಾವು ಕೇಳಿದ್ವಿ ಹಿಂಗೆ ಹಿಂಗೆ ಅಂತ, ಇಲ್ಲ ನಿಮಗೆ ಅಂತ ಬೇರೆ ಕಡೆ ಅನ್ನದಾನ ಅನ್ನೋದಿದೆ, ಅಲ್ಲೋಗಿ, ಇಲ್ಲಿ ಇವ್ರಿಗೆ ಬ್ರಾಹ್ಮಣ್ಸಿಗೆ ಮಾತ್ರ ಊಟಕ್ಕೆ ಅಂತ ಹೇಳಿದ್ರು. ಆಮೇಲೆ ಸರಿ ಅಂದ್ಬಿಟ್ಟು ಎದ್ದು ಓಡ್ಬಂದ್ವಿ. ನಮ್ಮ ಮಮ್ಮಿನಂತೂ ಒಸಿ ಎಷ್ಟು ನಕ್ಕಿ ನಕ್ಕಿ ನಮ್ಮ ಮಮ್ಮಿ ಹೋಗಿ ಊಟಕ್ಕೆ ಕುತ್ಕೋತಿ ಆರಾಮಾಗಿ ಅಂತ ಹೇಳ್ಕೊಂಡು ಹಿಂಗೆ ಹಿಂಗೆ ಇದು ಮಾಡ್ಕೊಂಡು ಕ್ವಾಟ್ಲೆ ಮಾಡಿಕೊಂಡು ಒಂದಷ್ಟು ಬಂದ್ವಿ. ಇಲ್ಲಿ ಬಂದಿದ ತಕ್ಷಣ ಒಂದಷ್ಟು ಕ್ಯೂ ಇತ್ತು, ಜನನೂ ಹಾಗೇನೇ ಇದ್ದರು. ಅಂದರೆ ಇಲ್ಲೆಲ್ಲೂ ಸ್ಟಾಪ್ ಆಗಲ್ಲ ಜನ, ಸೊ ಸುಮ್ಮನೆ ಹೋಗ್ತಾನೇ ಇರ್ತಾರೆ ಹೋಗ್ತಾನೇ ಇರ್ತಾರೆ. ಎಲ್ಲೂ ಇವಾಗ ನಿಂತ್ಕೊಬೇಕಪ್ಪ ಒಂದೇ ಕಡೆ ಆ ಥರ ಎಲ್ಲ ಏನಿಲ್ಲ, ನಡ್ಕೊಂಡು ನಡ್ಕೊಂಡು ಸುತ್ತರ್ಕೊಂಡು ಹೋಗ್ತಾನೆ ಇರೋದು. ಇಲ್ಲೂ ಒಂದಷ್ಟು ಜನ ಸಬ್ಸ್ಕ್ರೈಬರ್ ಸಿಕ್ಕಿ ಸಿಕ್ಕಿ ಮಾತಾಡಿಸ್ತಾ ಇದ್ರು. ನಾವಿನ್ನು ನಮ್ಮ ರಿಷಿ ಕೇಳಬೇಕಾ, ಕಾಮಿಡಿ ಕಿಂಗ್ ಅಲ್ವಾ ಅವನು, ಅದನ್ನೇ ಹೇಳ್ಕೊಂಡು ಹೇಳ್ಕೊಂಡು ಏನೇನೋ ಹೇಳ್ಕೊಂಡು ಹೇಳ್ಕೊಂಡು ನಗಾಡ್ಕೊಂಡು ಅಲ್ಲಿ ಕೂತಿರುವಾಗ ಚಂದ ಒಬ್ರ ಮುಖ ಒಬ್ಬರು ನೋಡ್ಕೊಂಡು ಎಷ್ಟು ನಗ್ತಾ ಇದ್ವಿ ಗೊತ್ತಾ. ನಾವು ಇನ್ನೊಂದು ಎದ್ದು ಬಂದಿದ್ದೀನಿ ಅಂದರೆ ಅವರು ಬ್ರಾಹ್ಮಣ್ಸು ಊಟಕ್ಕೆ ಕೂತ್ಕೊಂಡಾಗ ಅವ್ರು ಏನೇನೋ ಅದು ಕೈ ಬೆರಳುಗಳಲ್ಲಿ ಅದು ಏನೇನೋ ಮಾಡ್ತಾರಲ್ಲಪ್ಪ, ಅದೆಲ್ಲ ನಮಗೆ ಮಾಡೋಕ್ಕೆ ಬರಲ್ಲ. ಆಮೇಲೆ ಊಟಕ್ಕೆ ಕೂತ್ಕೊಂಡಾದ್ಮೇಲೆ ಶೇಪ್ ಔಟ್ ಆಗಿಬಿಟ್ರೆ ಯಾಕೆ ಬೇಕು ನಮಗೆ ಅಲ್ವಾ, ತಪ್ಪು ಅದು ಅಂತಲೇ ನಾವು ನಾವಾಗೇ ಮುಂಚಿತವಾಗಿಯೇ ಎದ್ದು ಬಂದ್ಬಿಟ್ವಿ. ಅಂದರೆ ನಮ್ಮಮ್ಮ ಮಾಡಿದ ಎಡವಟ್ಟಿಂದ ಹೆಂಗಿತ್ತು ಅಂತಂದರೆ ಅಲ್ಲಿ ಶೇಪ್ ಔಟ್ ಆಗೋದೊಂದು ಬಾಕಿ ಇತ್ತು ಅಷ್ಟೇ ನಮಗೆ. ಮುಂಚಿತವಾಗಿ ಎದ್ದು ಬಂದ್ವಿ. ಇನ್ನು ಇಲ್ಲಿಗೆ ಬರ್ತಿದ್ದಂಗೆ ಕ್ಯೂ ಇಲ್ಲಿ ಹೆಂಗೆ ಅಂದರೆ ಈ ಅವರೇ ಬಡಿಸ್ತಾ ಇರ್ತಾರೆ, ತಟ್ಟೆ ಇಟ್ಕೊಂಡು ತಟ್ಟೆ ಇಟ್ಕೊಂಡು ನಾವೇ ಏನು ಬೇಕು ಅದನ್ನು ಬಡಿಸ್ಕೊಂಡು ಹೋಗಿ ಒಂದು ಕಡೆ ಕೂತ್ಕೊಂಡು ಊಟ ಮಾಡಿಸೋದು, ಊಟ ಮಾಡೋದು ನಾವು.
ಅನ್ನ ಏನು ಅಂತಂದರೆ ಪ್ರಸಾದ ಏನೋ ಒಂದು ಅಲ್ಲಿಗೆ ಹೋದ್ಮೇಲೆ, ಒಂದು ಸನ್ನಿಧಿಗೆ ಹೋದ್ಮೇಲೆ ಒಂದು ಪ್ರಸಾದ ಅಂತ ತಿನ್ನಬೇಕಲ್ವ. ಸೊ ಸ್ವಲ್ಪ ಸ್ವಲ್ಪ ಹಾಕಿಸ್ಕೊಂಡು ಊಟ ಮಾಡಿದ್ವಿ, ಚೆನ್ನಾಗಿತ್ತು. ಇನ್ನು ಅದು ಬಿಟ್ಟರೆ ನನ್ನ ಕ್ಯೂಟ್ ಸಬ್ಸ್ಕ್ರೈಬರ್ಸು ಪಾಪ ತುಂಬಾ ಇಷ್ಟಪಡ್ತಾರಂತೆ ನಮ್ಮ ವ್ಲಾಗ್ಸ್ನ. ಆ ಥರ ಹೇಳ್ತಾಯಿದ್ರು. ನಿಖಿತಾ, ನಮ್ಮ ಮೈಂಡಲ್ಲಿ ಅನಿಸ್ತಾಯಿತ್ತು ಏನೋ ಸಿಕ್ಸ್ ಸೆನ್ಸ್ ಹೇಳುತ್ತೆ ಅಂತಾರಲ್ಲ, ನೀವು ಸಿಗ್ಬೋದೇನೋ ಬರ್ಬೋದೇನೋ ದೇವಸ್ಥಾನಕ್ಕೆ ಅಂತ. ನಿಜವಾಗ್ಲೂ ಸಿಕ್ಕಿದ್ರಿ, ನಮ್ಗೆ ತುಂಬಾ ಖುಷಿ ಆಯಿತು ಅಂತ. ಎಷ್ಟು ಅವ್ರು ಗೊತ್ತಾ, ನನಗೆ ನಿಜವಾಗ್ಲೂ ಈ ಥರ ಇಷ್ಟಪಡೋರು ಇದ್ದಾರಾ ನಮ್ಗಳನ್ನ, ನಮ್ಮ ಫ್ಯಾಮಿಲಿನ ಅನ್ನೋದು ನಿಜವಾಗ್ಲೂ ಎಷ್ಟು ಖುಷಿ ಅಂತ ಅನ್ನಿಸ್ತಾ ಇತ್ತು. ಸೊ ಆಮೇಲೆ ಇನ್ನು ಎಲ್ಲ ಹೊರಗಡೆ ಬಂದ್ವಿ. ಬಂದಾದಮೇಲೆ ರಾಯರ ಫೋಟೋ ತೊಗೊಳ್ದಲ್ಲೇ ಬರೋಕ್ಕಾಗತ್ತಾ? ನಾನು ತೊಗೊಳ್ಳಿಲ್ಲ, ಆದರೆ ನಾನು ನಮ್ಮಮ್ಮಗೆ ಮತ್ತು ಭುವನ್ ರಿಷಿ ಮನೆ ಅಂದರೆ ಆಂಟಿ ಮನೆಗೆ ಅಂತ ಹೇಳ್ಬಿಟ್ಟು ಕೊಡಿಸ್ದೆ. ಸೊ ಯಾರು ಗಿಫ್ಟ್ ಮಾಡಬೇಕು ನಾವೇ ತೊಗೊಳಕ್ಕೆ ಅಂತ. ಇನ್ನು ನಾವು ತೊಗೊಳ್ಳಿಲ್ಲ ಯಾಕೆ ಅಂತಂದರೆ ನಾನು ಇವಾಗಲೇ ತೊಗೊಳ್ಳಲ್ಲ, ನಾನು ಒಂದು ಮನೆ ಕಟ್ಟಿದ ಮೇಲೆ ನನಗೆ ತೊಗೋಬೇಕು ಅನ್ನೋದು ಪ್ಲ್ಯಾನ್ ಇದೆ. ಸೊ ಹೀಗೆ ಆಮೇಲೆ ಒಂದು ಫ್ಯಾಮಿಲಿ ಫೋಟೋ ಕೂಡ ತೊಗೊಂಡ್ವಿ ಹೀಗೇ. ಸೊ ಇದಾಗಿತ್ತು ಫ್ರೆಂಡ್ಸ್ ಇವತ್ತಿನ ವ್ಲಾಗ್. ಮುಂದಿನ ವ್ಲಾಗ್ ಕಂಟಿನ್ಯೂ ವ್ಲಾಗ್ ಇನ್ನೂ ಒಂದು ಕಾಮಿಡಿ ಇದೆ, ವೆಯ್ಟ್ ಮಾಡ್ತಾರೆ ಆ ವ್ಲಾಗ್ಗೋಸ್ಕರ. ಇವತ್ತಿನ ವ್ಲಾಗ್ ಇಷ್ಟ ಆದರೆ ಲೈಕ್, ಕಮೆಂಟ್, ಮತ್ತು ನೆಕ್ಸ್ಟ್ ವ್ಲಾಗ್ನ ಸಿಗ್ತೀನಿ. Thank you for watching, bye.